ಈ ಒಂದು ಪತ್ರಿಕಾಗೋಷ್ಠಿಯ ಉದ್ದೇಶ ಏನು ಅಂತ ಹೇಳಿದ್ರೆ ನಿನ್ನೆ ಒಂದು ಪತ್ರಿಕಾಗೋಷ್ಠಿಯನ್ನ ಸನ್ಮಾನ್ಯ ಸಹಕಾರಿ ಧುರೀಣರು ಅಂತಾನೆ ಹೇಳ್ಬೇಕಾಗ್ತದವ್ರು ನಮ್ಮ ತಾಲೂಕಿನಲ್ಲ ಇಡೀ ರಾಜ್ಯದ ಮಟ್ಟದ ಸಹಕಾರಿ ಅವರು ಜೋಡೆತ್ತು ಅಂದ್ಕೊಂಡಿದ್ವಿ ಅದ್ರ ಜೊತೆಗೆ ಇನ್ನೊಂದು ಕಳ್ಳೆತ್ತು ಸೇರ್ಕೊಂಡು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ರು ನಾವ್ ಎರಡನೇ ಜೋಡೆ ತು ಅದ್ರ ಜೊತೆಗೆ ನನ್ನ ಕಳ್ಳೆ ತಂದ್ ಬಂದಿತ್ತು ಅವರು ನೆನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಕೆಲವಾರು ವಿಚಾರಗಳನ್ನ ಶಿರಾ ಜನತೆಗೆ ತಪ್ಪುದಕ್ಕ ತಪ್ಪು ತಿಳಿ ಸಂದೇಶ ಕೊಡುವಂತ ಒಂದು ವಿಚಾರವನ್ನ ನೆನ್ನ ಪತ್ರಿಕಾಗೋಷ್ಠಿಯಲ್ಲಿ ಹೇಳದಕ್ಕೊಡ್ತಾರೆ ಸನ್ಮಾನ್ಯ ಸಿರುಮೇಶ ಎಸ್ ಆರ್ ಗೌಡ್ರ ಅಭಿವೃದ್ಧಿಗಳೇನು ಎಸ್ ಆರ್ ಗೌಡ್ರು ಮಾಡಿದಂಥ ಕಾರ್ಯಗಳೇನು ಎಸ್ ಆರ್ ಗೌಡ್ರ ಚುನಾವಣೆ ಏನು ಅನ್ನೋದು ತಮ್ಗಾಲೆ ಮನವರಿಕೆ ಆಗಿದೆ ಅದಕ್ಕಿಂತ ಮುಂಚಿತವಾಗಿ ಸನ್ಮಾನ್ಯ ಸಹಕಾರಿ ಧುರೀಣರಾದಂಥ ಮೂರ್ತಿ ಸಾಹೇಬರು ಭಾಳ ಚವ್ಯ ಭಾಳ ಏನು ರೋಸಾವೇಶವಾಗಿ ಮಾತಾಡ್ತಾರೆ ಸಹಕಾರಿ ರತ್ನ ಪುಣ್ಯಾತ್ಮಾತ ಆತ ಆತ ಹೇಳ್ತಾನೆ ಎಸ್ ಆರ್ ಗೌಡ್ ಕೊಡುಗೆ ಏನು ಎಸ್ ಆರ್ ಗೌಡ್ರದ್ದು ಏನು ಡೆವಲಪ್ಮೆಂಟು ಅಂತ ಅದನ್ನು ಡೆವಲಪ್ಮೆಂಟ್ ಏನೇನು ಮಾಡಿದ್ದಾರೆ ಅನ್ನೋದು ಹಲವಾರು ಕಾರ್ಯಕ್ರಮಗಳಲ್ಲಿ ತಾವು ಕೂಡ ಹೋಗಿ ಅದನ್ನು ನೋಡಿದರೆ ಮತ್ತು ತಮ್ಗಳ ಕೈಗೂ ಒಂದೊಂದು ಅವರ ಅಭಿವೃದ್ಧಿ ಕಾರ್ಯಗಳು ಏನು ಇಷ್ಟು ವರ್ಷದಲ್ಲಿ ಮಾಡಿದ್ದಾರೆ ಅನ್ನೋದನ್ನು ತಮ್ಮ ಕೈಗೂ ಒಂದು ಟಿಪ್ಪಣಿ ಕೊಟ್ಟಿದ್ವಿ ಅದ್ರ ಜೊತೆಯಲ್ಲಿ ಸನ್ಮಾನ್ಯ ಸಿ ಆರ್ ಉಮೇಶ್ ಅವರೇ ತಾವು ಹಾಲು ಒಕ್ಕೂಟದ ಅಧ್ಯಕ್ಷರಾಗಿದ್ರಿ ಮೂರು ಬಾರಿ ಅದರಲ್ಲಿ ಮೂರು ಬಾರಿನೂ ಕೂಡ ತಾವು ಕಟ್ಟಡ ಕಟ್ಟ್ರಿ ಅಲ್ಲೊಂದು ಹಾಲು ಒಕ್ಕೂಟಕ್ಕೆ ನಿಮ್ಮ ಗ್ರಾಮದಲ್ಲಿ ಒಂದು ಕಟ್ಟಡ ಕಟ್ಟಿ ಅಂತ ಅನುದಾನ ಕೊಟ್ಟರು ನಿಮ್ಮ ಕೈಲಿ ಆ ಒಂದು ಅನುದಾನ ಬಳಸ್ಕೊಂಡು ಒಂದು ಬಿಲ್ಡಿಂಗ್ ಕಟ್ಟೋಕ್ಕೆ ಯೋಗ್ಯತೆ ಇಲ್ದವರು ಇಲ್ಲಿ ಬಂದು ಪ್ರೆಸ್ ಮಾಡ್ತಾರೆ ಮೂರು ಬಾರಿ ಹಾಕಿ ಮೂರು ಬಾರಿನೂ ಕ್ಯಾನ್ಸಲ್ ಆಗಿದೆ ಗಮನಿಸ್ಬೇಕು ನಮ್ಮ ತಾಲೂಕಿನ ಜನತೆ ಸುಮ್ಮನೆ ಸುಮ್ಮನೆ ಇಲ್ಲಿ ಬಂದು ಕೂತ್ಕೊಂಡು ಏನೋ ಬಾ ನನಗೂ ಅವರೆಲ್ಲ ಉತ್ತಮ ಭಾಷಣಕಾರರು ಅವ್ರ ಮೂವರು ಭಾಷಣ ಮಾಡೋದ್ರೆ ಎತ್ತಿದ್ಕಾಯಿ ಅದನ್ನೇನೋ ಮೈ ಕೊಟ್ಬಿಟ್ಟು ಗಂಟೆ ಕಟ್ಲೇಬೇಕಾದ್ರೆ ಕೊಟ್ಬಿಡ್ತಾರೆ ಅದು ಯಾ ಅಳತೆ ಮೀರಿ ಯಾರೋ ವಿಚಾರಣೆ ಇಲ್ದಂಗೆ ಕೊಟ್ಬಿಡ್ತಾರೆ ಹಾಗಾಗಿ ನಮ್ಮ ತಾಲೂಕಿನ ಜನತೆಗೆ ವಿಚಾರಗಳು ಅರ್ಥ ಆಗಬೇಕು ಸನ್ಮಾನ್ಯ ಉಮೇಶ್ ಅವ್ರಿಗೆ ಅವರ ಆರ್ ಇಂಡೇರಿಗೆ ಮೂರು ಬಾರಿ ಮೂರು ಬಾರಿ ಬಿಲ್ಡಿಂಗ್ ಕಟ್ಟೋದಕ್ಕೆ ಅನುದಾನ ಹಾಕಿ ಮೂರು ಬಾರಿನೂ ಕೂಡ ವಾಪಸ್ ತಗೊಂಡಿದೆ ಯಾಕೆಂತ ಕಟ್ಟಕ್ಕೆ ಹೋಗ್ತಾ ಇಲ್ಲ ಅಂತ ಇಂಥವರೆಲ್ಲ ಬಂದು ಪ್ರೆಸ್ ಮೀಟ್ ಮಾಡಿ ಹೇಳ್ತಾರೆ ಮತ್ತೆ ಡಿ ಸಿ ಸಿ ಬಗ್ಗೆ ಬಗ್ಗೆ ಮನೆ ಚುನಾವಣೆ ಆಯ್ತು ಚುನಾವಣೆ ಅಕ್ರಮನೋ ಸಕ್ರಮನೋ ಅದಾಮೇಲೆ ಒಂದು ಚುನಾವಣೆಗೆ ನಿಂತ ಅಭ್ಯರ್ಥಿ ಇವತ್ತೇನು ಗೆದ್ದಿದ್ದಾರೆ ರಾಜಣ್ಣ ಸಾಹೇಬ್ರು ಸಹ ಇಲ್ದಲೇನೆ ಆತಂಗೆ ಸೂಚಕರು ಆ ಕರೆ ಯಾರು ಸಿಗೋಲ್ಲ ನಮ್ಮ ತಾಲೂಕಲ್ಲಿ ಎಲ್ಲರಿಗೂ ಗೊತ್ತಿರೋದೇ ಇವತ್ತೇನಾದ್ರೂ ಈ ನಾಲ್ಕು ಬಾರಿ ಆಯ್ಕೆ ಆಗಿದಾರೆ ಮರು ಆಯ್ಕೆ ಆಗಿದ್ದಾರೆ ಅಂದ್ರೆ ಅದಕ್ಕೆ ಏನಾನ ಕಾರಣ ಇದ್ರೆ ಡಿ ಸಿ ಬ್ಯಾಂಕ್ ಅಧ್ಯಕ್ಷ ಆದಂತ ನಮ್ಮ ರಾಜಣ್ಣ ಸಾಹೇಬ್ರು ಅವ್ರ ಆಶೀರ್ವಾದ ಕೃಪಾಶೀರ್ವಾದ ಆಶೀರ್ವಾದದಿಂದ ಬಿಟ್ರೆ ತಾಲೂಕಲ್ಲಿ ಅವ್ರಿಗೆ ಅವರು ವೈಯಕ್ತಿಕವಾಗಿ ನಿಂತ್ಕೊಂಡ್ರೆ ಈಗಲೂ ಹೇಳ್ತೀನಿ ರಾಜೀನಾಮೆ ಕೊಟ್ಟು ನಮ್ಮ ರಾಜಣ್ಣ ಸಾಹೇಬ್ರಿಗೆ ಮನವರಿಕೆ ಮಾಡಿಕೊಡ್ತಾ ಇದ್ದೀನಿ ಅವ್ರಿಗೆ ಇವ್ರನ್ನ ನಾಲ್ಕ ಬಾರಿ ಆಯ್ಕೆ ಮಾಡ್ಕೊಂಡಿದ್ರೆ ಅದೇನಕ್ಕೆ ಮಾಡ್ಕೊಂಡಿದ್ರ ಅನ್ನೋದು ನನಗೆ ಗೊತ್ತಿಲ್ಲ ಒಂದೇ ಒಂದು ಹೊಸ ಶಾಖೆಗಳು ಮಾಡ್ಬೋದಾಯ್ತು ರಾಜಣ್ಣ ಸಾಹೇಬ್ರು ಇಲ್ಲ ಅಂತಿರ್ಲಿಲ್ಲ ಹೊಸ ಶಾಖೆಗಳ್ನ ಒಂದು ಹೋಬಳಿವಾರ ಮಟ್ಟದಲ್ಲಿ ಡಿಸಿಸಿ ಬ್ಯಾಂಕ್ ಹೊಸ ಶಾಖೆಗಳನ್ನ ಮಾಡೋದಕ್ಕೆ ರಾಜಣ್ಣ ಸಾಹೇಬ್ ಅನುವು ಮಾಡಿಕೊಡೋರು ಇವ್ರಿಗೆ ಇಚ್ಛಾಶಕ್ತಿ ಇಲ್ಲ ತಾಲೂಕಿನ ಅಭಿವೃದ್ಧಿ ಆಗಲಿ ರೈತರ ಬಗ್ಗೆ ಆಗಲಿ ಯಾವುದೇ ಹಿತಾಸಕ್ತಿ ಇದ್ದಿದ್ರೆ ಇವರು ಶಾಖೆಗಳನ್ನ ಮಾಡಿದ್ರು ಅದೇ ರೀತಿ ನಾನು ಕೂಡ ಕೊಟ್ಟ ವಿ ಎಸ್ ಎಸ್ ಅನ್ನ ಎರಡು ಬಾರಿ ಪ್ರೆಸಿಡೆಂಟ್ ಆಗಿ ಈಗ ಮೂರನೇ ಬಾರಿ ಡೈರೆಕ್ಟರ್ ಆಗಿ ನಂದೇ ಅಳಲು ಹೇಳ್ಕು ಬೇರೆ ಬೇಡ ಸಾಮಾನ್ಯ ರೈತರದು ಆಮೇಲೆ ನೋಡ್ಕೊಳ್ಳೋದು ನನಗೆ ನನ್ನ ಪಾಣಿ ಇಟ್ಕೊಂಡು ಒಂದು ಲೋನ್ ಕೊಡ್ಸಪ್ಪ ಪುಣ್ಯಾತ್ಮ ಅಂತ ಹೇಳ್ಬಿಟ್ಟು ಇವ್ರು ಇಬ್ಬರನ್ನು ಕರೆದ್ರೆ ಸಾಹೇಬ್ರ ಮುಂದೆ ಕರ್ಕೊಂಡು ಹೋಗಿ ನನ್ನ ಕರ್ಕೊಂಡೋಗಿ ಒಂದು ಲೋನ್ ಕೊಡ್ಸ ಅಂತ ಶಕ್ತಿ ಇವ್ರಿಗೆ ಇಲ್ಲ ಇನ್ನ ಸಾಮಾನ್ಯ ರೈತರಿಗೆ ಇವ್ರು ಏನು ಮಾಡಿದ್ರಿ ಈ ಮೂವತ್ತು ವರ್ಷಗಳ ಕಾಲ ಡೈರೆಕ್ಟರ್ ಆಗಿದ್ರಲ್ಲಪ್ಪ ಪುಣ್ಯಾತ್ಮ ಇವ್ರು ಬೇರೆ ಅದನ್ ಬೇರೆ ಇಲ್ಲಿಂದ ಇನ್ನೊಬ್ರು ಎರಡು ಡೈರೆಕ್ಟರ್ ಶಿರಾಕಿ ಅಂತ ಹೇಳ್ಬಿಟ್ಟು ಇನ್ನಪ್ಪ ಪುಣ್ಯಾತ್ಮ ಅವ್ರು ಮಾತಾಡಿದ್ಲಪ್ಪ ಜಿ ಏನ್ ಮಾಡ್ತೇವೆ ಅವ್ರನ್ನ ಅಫೆಕ್ಸ್ ಬ್ಯಾಂಕಿಂದ ಬೇರೆ ಇಲ್ಲಿ ಇಲ್ಕೊಂಡಿಸ್ತಾರೆ ಹ ನಾಮಿನಿ ಇವ್ರಿಬ್ರುನು ಜೋಡೆತ್ಕುಳು ಅದು ಯಾವ್ಯಾವ ಯಾವ್ಯಾವ ಕಾರ್ಯಗಳು ಮಾಡಿದ್ರು ಒಂದನ ಒಂದು ಪಟ್ಟಿ ಕೊಟ್ಬಿಟ್ರೆ ರೈತರುಗಳಿಗೆ ನಾವೆಲ್ಲರೂ ಒಪ್ಕೊತೀವಿ ನನ್ನದೇ ಆಗಿಲ್ಲ ನಾನು ಈಗ ಹೇಳಿದ್ನಲ್ಲ ಎರಡು ಬಾರಿ ಅಧ್ಯಕ್ಷ ಆಗಿದ್ದೀನಿ ವಿ ಎಸ್ ಎಸ್ ಎನ್ನು ಈಗ ಆಗಿದ್ದೀನಿ ನನಗೇನೇನೇ ಒಂದು ಲೋನ್ ಕ ಕರ್ಕೊಂಡೋಗಿ ಕೊಡ್ಸೋ ವ್ಯವಸ್ಥೆ ಇರ್ತಾಗಿ ಇವ್ರು ಲೋನ್ ಕೊಡ್ಸೋರೆ ಇಲ್ಲ ಅಲ್ಲ ಯಾರಿಗೆ ಅವ್ರ ಸಂಬಂಧಿಕರು ಕೆಲಸ ಕೊಡ್ಸೋರೆ ಯಾರಿಗೆ ಅವ್ರ ಸಂಬಂಧಿಕರಿಗೆ ಬಿಟ್ರೆ ಸಾಮಾನ್ಯ ರೈತರಿಗೆ ಸಹಾಯ ಅಂತ ಯಾವುದೇ ಒಂದು ಕಾರ್ಯಗಳನ್ನ ಇವರು ಯಾವತ್ತೂ ಮಾಡಿಲ್ಲ ಅದಕ್ಕಾಗಿ ರಾಜಣ್ಣ ಸಾಹೇಬ್ರಿಗೆ ಈಗಲೂ ಮನವಿ ಮಾಡ್ತೀನಿ ನಿಮ್ಮ ಸಹಕಾರ ಬಿಟ್ಟು ಇವತ್ತಿನ ದಿನ ರಾಜೀನಾಮೆ ಕೊಡಿಸ್ರಿ ನಿಮ್ಮ ಸಹಕಾರ ಇಲ್ದಲೆ ಬರೀ ಅಪ್ಲಿಕೇಶನ್ ಹಾಕ್ಲಿ ನಾನು ಅವತ್ತಿನ ದಿನ ನಾನು ಇನ್ನು ಮುಂದಕ್ಕೆ ನಾವು ಸಹಕಾರಿಗಳಾಗಿರೋದೇ ಇಲ್ಲ ಇನ್ನು ಯಾವುದೇ ಚುನಾವಣೆಗೆ ಸ್ಪರ್ಶೋದಿಲ್ಲ ಆಮೇಲಿಂದ ಇವರೇನು ಅಲಿಗೇಷನ್ ಮಾಡಿದರೆ ಅವರು ಡೈರೆಕ್ಟರ್ಶಿಪ್ನು ರಾಜೀನಾಮೆ ಕೊಡಿಸ್ತೀವಿ ಇಂಥ ಬೂಟಾಟಿಕೆ ಇಂಥ ಏನು ಪ್ರಸಂಗಗಳ್ನ ಇವರೆಲ್ಲ ತತ್ತವ್ರೆ ಇದನ್ನ ಬಿಡಬೇಕು ಶಿರಾಜ್ ಅಂತ ನೋಡ್ತಾ ಇದಾರೆ ಇವರನ್ನ ವೈಟ್ ಕಾಲರ್ಗಳು ಅಂತ ಹೇಳ್ತಾರೆ ತಾಲೂಕಲ್ಲಿ ಜನ ಏನೇಳ್ರಿ ವೈಟ್ ಕಾಲರ್ಸ್ ಅಂತ ವೈಟ್ ಕಾಲರ್ ಅಂದ್ರೆ ಹೆಂಗ ಗೊತ್ತಾ ಜನಸಾಮಾನ್ಯರು ಸಿಗದಂಥವ್ರು ಇವರು ಯಾರು ಜನಸಾಮಾನ್ಯರಿಗೆ ಸಿಗೋಲ್ಲ ಇವ್ರಿಗೊಂದು ಕುರ್ಚಿ ಬೇಕು ಅದನ್ನು ಸಾಹೇಬ್ರು ಕೊಡಿಸ್ತಾರೆ ಇವರೇನು ಜನಗಳಿಂದ ಆಯ್ಕೆ ಆಗಂತ ಯಾವುದೇ ಒಂದು ಲಕ್ಷಣಗಳು ಇವ್ರ ಇಲ್ಲ ಅದೇ ರೀತಿ ಎಲೆಕ್ಷನ್ ವರ್ಷ ಯಾವ್ದು ಇರುತ್ತೆ ಆ ವರ್ಷ ಮಾತ್ರ ಜಿ ಬಿ ಎಂಗೆ ಶಿಸ್ತಾಗಿ ಬರ್ತಾರೆ ಕೂತ್ಕೊಂಡ ಪ್ರತಿ ವರ್ಷ ಜಿ ಬಿ ಎಮ್ ಬಂದು ನನ್ನ ಸೊಸೈಟಿ ಏನು ನನ್ನ ಏನು ವ್ಯವಸ್ಥೆ ನನ್ನ ಸೊಸೈಟಿಯಲ್ಲಿ ಏನೇನು ಆಗಿದೆ ಕೇಳ ಅಂತ ಪುಣ್ಯಾತ್ಮರ್ ಇಲ್ಲ ಯಾವತ್ತು ಎಲೆಕ್ಷನ್ ವರ್ಷ ಇರುತ್ತೆ ಆ ವರ್ಷ ಮಾತ್ರ ಜಿ ಬಿ ಬಂದು ಕೂತ್ಕ ಅದು ಬಿಟ್ರೆ ವರ್ಷನೂ ಒಂದು ಜಿ ಬಿ ಎಮ್ ಎಲ್ಲ ಕಾಣಿಸ್ಕೊಂಡ ಇವ್ರಿಗೆ ಕುತ್ಕೊಳ್ಳೋಕೆ ಒಂದು ಜಾಗ ಬೇಕು ಅದಕ್ಕೆ ಮಾತ್ರ ಒಂದು ವ್ಯವಸ್ಥೆ ಮಾಡ್ಕಂಡ್ರು ಅವ್ರು ಮಾಡಿ ಮೇಲೆ ಒಂದು ಅವ್ರದ್ದು ಒಂದು ಎ ಸಿ ರೂಮ್ ಮಾಡ್ಕೊಂಡರು ಚೇಂಬರ್ ಹಾಂ ಅದೊಂದು ಚೇಂಬರ್ ಬೇಕು ಅಷ್ಟಕ್ಕೋಸ್ಕರನೇ ಇವ್ರಿಗೆ ಡೈರೆಕ್ಟರ್ ಆಗೋದು ಇವ್ರು ಆಗಲಿ ರೈತರುಗಳ್ಗಾಗಲಿ ಯಾವುದೇ ರೀತಿ ಸಹಾಯ ಮಾಡೋ ಮನೋಭಾವ ಇವರಲ್ಲಿಲ್ಲ ಮೊನ್ನೆ ಪ್ರೆಸ್ ಮೀಟಲ್ಲಿ ರಾಜಣ್ಣ ಸಾಹೇಬ್ರ ಬಗ್ಗೆ ಮಾತಾಡಿದ್ರು ಅದ್ರ ಬಗ್ಗೆ ಬೇರೆ ವಿಚಾರ ಯಾವುದು ಮಾತಾಡೋದಕ್ಕೆ ಹೋಗೋದಿಲ್ಲ ಆದರೆ ನಮ್ಮ ತಾಲೂಕಿಂದ ಪ್ರತಿನಿಧಿ ಆಗ್ತಾರೆ ನಮ್ಮ ತಾಲೂಕಿನ ಶಾಸಕರು ಮತ್ತು ನಮ್ಮ ನೀರಾವರಿ ಅರಿಕಾರರು ಅಂತ ಏನು ಹೇಳ್ತೀವಿ ಹಾಂ ಅವ್ರ ಗಡಿಯಲ್ಲಿ ಬೆಳೆದಂಥವ್ರು ಅವ್ರ ಹೆಸರನ್ನು ಎಲ್ಲರೂ ಪ್ರಸ್ತಾಪ ಮಾಡೋದಿಲ್ಲ ಯಾಕೆ ಅವರಿಂದ ಏನು ಡೈರೆಕ್ಟ್ರಾಗಿಲ್ವಾ ಹಾಂ ಅವರ ಮತಗಳು ಯಾವುವು ಬಿದ್ದಿಲ್ವಾ ಇವ್ರಿಗೆ ಚುನಾವಣೆಗೋ ಯಾವ್ದೋ ಸೈನ್ಗೋ ಯಾವ್ದೋ ಒಂದು ಆ ಟ್ರಾನ್ಸ್ಫರ್ಗೋ ಯಾವ್ದೋ ಒಂದು ಕಾಮಗಾರಿಗೋ ಮಾತ್ರ ಜಯಚಂದ್ರ ಸಾಹೇಬರು ಕಣ್ಣಿಗೆ ಕಾಣ್ತಾರೆ ಬೇರೆ ಒಂದು ಇಂತ ವಿಚಾರಗಳಲ್ಲಿ ಜಯಚಂದ್ರ ಸಾಹೇಬ್ರ ಹೆಸರ ಪ್ರಸ್ತಾಪ ಮಾಡಲ್ಲ ಇವರು ನಾನು ಯಾಕೆ ಅಂತ ಹೇಳಿದ್ರೆ ಪಕ್ಷಾತೀತವಾಗಿ ಜಾತ್ಯಾತೀತವಾಗಿ ನಾನು ಒಬ್ಬ ಸಹಕಾರಿಯಾಗಿ ಮಾತಾಡ್ತಾ ಇದ್ದೀನಿ ಇವ್ರಿಗೆ ಆ ಟೈಮಲ್ಲಿ ಜ್ಞಾಪಕನೆ ಬರೋದಿಲ್ಲ ಜಯಚಂದ್ರ ಸಾಹೇಬ್ರ ಆಮೇಲಿಂದ ಉದ್ದುದ್ದ ಭಾಷಣ ಹೊಡಿಯಕ್ಕೆ ಬರ್ತಾರೆ ಅಲ್ಲಿ ಕೂತ್ಕೊಂಡಿಲ್ಲ ಹಾಗಾಗಿ ನಾವು ಇವತ್ತು ಹೇಳಕ್ ಹೊಲ್ಟಿರೋದು ಇವತ್ತು ಇವತ್ತೆಲ್ಲ ಸಹಕಾರಿಗಳಿಗೂ ಕೂಡ ಒಂದು ಮನವರಿಕೆ ಆಗಿದೆ ಇವರೇನು ಅಂತ ಇವರ ನಡವಳಿಕೆಗಳು ಏನು ಅಂತ ಎಲ್ಲ ಸಹಕಾರಿ ಬಂಧುಗಳಿಗೂ ಗೊತ್ತು ಇವ್ರು ಯಾವತ್ತಾದ್ರೂ ಒಂದು ದಿನ ನೀವು ಕಂಡಂಗೆ ನಾವು ಕಂಡಂಗೆ ಎಲ್ಲಾದ್ರೂ ಯಾರೋ ಒಬ್ಬ ಸಾಮಾನ್ಯ ಜನನ ನಿಲ್ಸಿ ಮಾತಾಡ್ಸಿರೋ ಅಂತ ಒಂದು ವ್ಯವಸ್ಥೆ ಎಲ್ಲನ ಇದ್ರೆ ಯಾರಾನ ನೋಡಿದ್ರೆ ಇಲ್ಲಿ ನಾನು ಮಾತಾಡಿದ ಇಷ್ಟೆಲ್ಲಾನು ತಪ್ಪುಗಳು ಅಂತ ನೀವು ತಿಳ್ಕೊಬೋದು ಯಾರಾದ್ರೂ ಒಬ್ಬರಾದರೂ ಹೇಳ್ಬೇಕು ತಾನೆ ಸಹಕಾರಿ ಬಂಧುಗಳನ್ನ ಎಲ್ಲರೂ ನಿಲ್ಸಿ ಅವ್ರ ಕಷ್ಟ ಸುಖಗಳೇನು ಅವರ ಬೇರೆ ವಿಚಾರಗಳು ಏನು ಅನ್ನೋದನ್ನ ಎಲ್ಲಾದ್ರೂ ಒಂದತ್ರ ಅವರು ಪ್ರಸ್ತಾಪ ಮಾಡಿದ್ರೆ ಇಲ್ಲ ಅವ್ರನ್ನ ಕರ್ಕೊಂಡೋಗಿ ಏಳ್ಸಿದ್ರೆ ಅವಾಗ ಅವರು ಉತ್ತಮ ಸಹಕಾರಿಗಳು ಅಂತ ಹೇಳ್ಬೋದು ಯಾವುದೂ ಇಲ್ಲ ಆ ಥರದ್ದು ಅದೇ ರೀತಿ ಎಸ್ ಆರ್ ಗೌಡ್ರು ಮಾಡಿದಂಥ ಕಾರ್ಯಗಳು ನಾನು ವೈಯಕ್ತಿಕವಾಗಿ ಬರೀ ಎಸ್ ಆರ್ ಗೌಡ್ರು ಅಂತ ಹೇಳಲ್ಲ ಅವರು ಇಲ್ಲ ಅವ್ರ ಇಲಾಖೆಗೆ ಬಂದಂಥ ಕಾರ್ಯಗಳಲ್ಲಿ ಇವತ್ತು ಎಷ್ಟು ಸೊಸೈಟಿಗಳಿಗೆ ಬಿಲ್ಡಿಂಗ್ಗಳಾಗಿದೆ ತುಮೂಲಿಂದ ಮತ್ತು ಕೆ ಎಮ್ ಎಫಿಂದ ಎರಡರಿಂದ ಅನುದಾನ ಕೊಟ್ಟು ಇವತ್ತೆಂತೆ ಬಿಲ್ಡಿಂಗ್ಗಳಾಗಿದ್ದಾವೆ ಅನ್ನೋದು ಇಡೀ ತಾಲೂಕಲ್ಲಿ ಮತ್ತು ರಾಸುಗಳು ಸತ್ತಂಥ ರಾಸುಗಳಿಗೆ ಇವತ್ತಿನ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ರೈತರುಗಳಿಗೆ ಇವತ್ತಿನ ದಿನ ಪರಿಹಾರ ಯಾಕೆ ಅಂತ ಹೇಳಿದ್ರೆ ಲಕ್ಷಾಂತರ ರೂಪಾಯಿ ಕೊಟ್ಟು ಇವತ್ತಿನ ದಿನ ಒಂದೊಂದು ಹಸುವನ್ನು ಕೊಂಡ್ಕೊಂಡು ಬಂದಿರ್ತಾರೆ ಇವತ್ತಿನ ದಿನ ಆ ಹಸುಗಳು ಯಾವುದೋ ಒಂದು ಕಾಯಿಲೆಯಿಂದನೋ ಇನ್ನೊಂದು ದಿನ ಮತ್ತೊಂದು ದಿನದೋ ತೀರೋಗ್ತೈತೆ ಆ ಅವ್ರಿಗೆ ರೈತರುಗಳಿಗೆ ಅನುಕೂಲ ಅಂಥ ಒಂದು ವ್ಯವಸ್ಥೆಯಲ್ಲಿ ಇವತ್ತಿನ ದಿನ ಐವತ್ತರಿಂದ ಅರವತ್ತು ಸಾವಿರ ಪರಿಹಾರ ಧನವನ್ನು ಕೊಡ್ತಾ ಇದೆ ಅದೇ ರೀತಿ ವಿದ್ಯಾರ್ಥಿಗಳಿಗೆ ಇವತ್ತು ಹೆಣ್ಮಕ್ಳುಗಳಿಗೆ ಹಾಸ್ಟೆಲ್ಗಳನ್ನ ತೆಗೆದಿದ್ದಾರೆ ಆ ಹಾಸ್ಟೆಲ್ ಅಲ್ಲಿ ಇವತ್ತಿನ ದಿನ ನನ್ನೂರಲ್ಲೇನೆ ನಾನು ಬೇರೆ ತಾಲೂಕಿನ ತುಂಬಾ ಜಾಸ್ತಿ ಹೇಳೋದಕ್ಕೂ ಅಲ್ಲ ನನ್ನೂರಲ್ಲೇ ಎಷ್ಟೋ ಹೆಣ್ಮಕ್ಳುಗಳು ಇವತ್ತಿನ ದಿನ ಹಾಸ್ಟೆಲಲ್ಲಿ ಓದಿ ಉತ್ತಮ ವ್ಯಾಸಂಗಕ್ಕೆ ಹೋಗಿ ಒಳ್ಳೊಳ್ಳೆ ಜಾಬಲ್ಲೇ ಇದ್ದಾರೆ ಅದಕ್ಕೆಲ್ಲ ಕಾರಣ ಬಡವ್ರ ಮಕ್ಕಳವರು ಅದಕ್ಕೆಲ್ಲ ಕಾರಣ ದಿನ ಎಸ್ ಆರ್ ಗೌಡರು ಕೊಡಿಸ್ತಂಥ ಇವತ್ತಿಂದಿನ ಹಾಸ್ಗಳಿರ್ಬೋದು ಇನ್ನೊಂದು ಇರ್ಬೋದು ಮತ್ತೊಂದು ಮತ್ತೆ ಬಡ ಮಕ್ಕಳು ಓದೋದಕ್ಕೆ ಇವತ್ತು ವಿದ್ಯಾರ್ಥಿ ವೇತನ ಪ್ರತಿ ವರ್ಷವೂ ಕೂಡ ಮಕ್ಕಳುಗಳಿಗೆ ಅತಿ ಹೆಚ್ಚು ಅಂಕ ತಂಡ ವಿದ್ಯಾರ್ಥಿನ ವೇತನ ಕೊಟ್ಕೊಂಬರ್ತಾರೆ ಇವೆಲ್ಲ ಕೊಡುಗೆಗಳಲ್ವಾ ಇವ್ರದ್ದು ಯಾವ್ದನ ಓಲಿ ಬೇಡ ಇಂಥದ್ದು ಯಾವ್ದನ ಒಂದು ಒಳ್ಳೇದು ಇಂಥದ್ದು ಯಾವ್ದು ಒಂದು ಯಾವ್ದನ್ನ ಮಾಡಿದ್ರೆ ಕೂತ್ಕೊಂಡು ಕುತ್ಕೊಂಡು ಮೀಟ್ ಮಾಡಿ ಒಂದನ್ನು ನಾನು ಕೇಳ್ತಿರೋದು ನಂದು ಇಂಥದ್ದು ಒಂದು ಮಾಡಿದ್ದೀನಪ್ಪ ಅಂತ ಪುಣ್ಯಾತ್ಮರು ತಾಲೂಕಿಗೆ ಇಂಥದ್ದೊಂದು ನಂದೊಂದು ಕೊಡುಗೆ ಐತೆ ನಾನು ಮಾಡಿದ್ದೀವಿ ಅಂತ ಇವ್ರೇನ ಹೇಳಿದ್ರೆ ರಾಜಣ್ಣ ಸಾಹೇಬ್ರ ಹೆಸರು ಹೇಳ್ಬೇಕು ಬಿಟ್ರೆ ಇವ್ರ ಹೆಸರು ಹೇಳ್ಕೊಂಡು ಮಾಡ ಅಂತ ಗು ಗುಣಗಳು ಯಾವುದು ಒಂದೇ ಒಂದು ಕಾರ್ಯಗಳು ನಮ್ಮ ತಾಲೂಕಲ್ಲಿ ಮಾಡೇ ಇಲ್ಲ ಅವ್ರ ಹೆಸರು ಹೇಳ್ಬೇಕು ಯಾರ್ದು ರಾಜಣ್ಣ ಸಾಹೇಬ್ ಅಷ್ಟು ಬಿಟ್ರೆ ಇವ್ರ ಹೆಸರು ಮೇಲೆ ಬೆಳಗ್ಗೆ ನಿಂತ್ಕೊಂಡ್ರೆ ಇವ್ರಿಗೆ ಸೂಚಕರು ಸೇನಾಕರು ಸಿಗಲ್ಲ ಆಗ್ಲೇ ಹೇಳಿದೆ ನಾನು ಇವತ್ತು ರಾಜಣ್ಣ ಸಾಹೇಬ್ರಿಗೆ ಮನ್ ಮನವಿ ಮಾಡ್ತೀನಿ ನಾನು ಈ ಪ್ರೆಸ್ ಮೀಟ್ ಮುಖಾಂತರ ನೀವು ಸಾಮಾನ್ಯ ಒಬ್ಬ ನಿಮ್ಮ ಹತ್ರ ಇರೋಂಥ ಒಬ್ಬ ಕಾರ್ಯಕರ್ತನ್ನೇ ನಿರ್ದೇಶಕನಾಗ ಮಾಡ್ಕೊಳ್ಳಿ ಇವರು ಹೈಟೆಕ್ಕು ಇವರು ಜನಸಾಮಾನ್ಯ ಸಿಗಾರಲ್ಲ ಇವ್ರು ಪುಣ್ಯಾತ್ಪುರ್ ಇಂಥವ್ರನ್ನ ರಿಸೈನ್ ಮಾಡಿಸಿ ನಾನಾರು ಮನವಿ ಮಾಡ್ತೀನಿ ತಮ್ಮಲ್ಲಿ ಸಾಮಾನ್ಯ ಒಬ್ಬ ಸಾಮಾನ್ಯರ ಸಾಮಾನ್ಯ ಒಬ್ಬನ್ನ ನೀವು ನಿರ್ದೇಶಕನಾಗಿ ಮಾಡ್ಕೊಳ್ಳಿ ನಾವೆಲ್ಲ ತಾಲೂಕಿನ ಜನ ಖುಷಿ ಪಡ್ತೀವಿ ಅದನ್ನ ಬಿಟ್ಟು ಇಂಥವ್ರನ್ನ ದಯಮಾಡಿ ಬೇಕಾದರೆ ನೀವು ಇನ್ನೊಂದು ಸಾರಿ ಯಾರನ್ನಾದರೂ ತಾಲೂಕಲ್ಲಿ ವಿಚಾರ ಮಾಡಿ ಇವ್ರ ಬಗ್ಗೆ ಏನು ಎತ್ತ ಅಂತ ವಿಚಾರ ಮಾಡಿ ನಾನು ಹೇಳಿದ್ದಾದ ಮೇಲೆ ನೀವು ತೀರ್ಮಾನ ತಗೊಳ್ಳಿ ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನನಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಸಹಕಾರಿಗಳಿಗೂ ತಾಲೂಕಿನ ಎಲ್ಲ ಪಕ್ಷದ ಎಲ್ಲಾ ಮುಖಂಡರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡಿಗೆಯಲ್ಲಿ ಪ್ರತಿದಿನ ಜೀನಿ ಗಾಣದ ಎಣ್ಣೆ ಬಳಸಿ ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್ ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ ಗ್ಯಾಸ್ಟ್ರಿಕ್ ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ ಇದು ಗ್ಯಾಸ್ಟ್ರಿಕ್ ಗೆ ಉತ್ತಮ ಆಹಾರ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ